Hello everyone, welcome to RK StudyInfo YouTube channel. So finally guest ಫ್ಯಾಕಲ್ಟಿಯ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಸರ್ಕಾರಿ ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕಲ್ ಏನು diploma as well as engineering government colleges ಅಂತ ನಾವೇನು ಹೇಳ್ತೇವೆ, ಸೊ ಅಲ್ಲಿ ಖಾಲಿ ಇದ್ದಂತಹ ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗೆ ಸರ್ಕಾರದ ಕಡೆಯಿಂದ ಅಧಿಸೂಚನೆ ಆಗಿದೆ. ಸೊ ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇರಬೇಕಾಗತ್ತೆ, ಬಹಳ ಇಂಪಾರ್ಟೆಂಟ್ ಆಗಿ ಸ್ಯಾಲರಿ ಯಾವ ಥರ ಇರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜೇಟ್ ಎಜುಕೇಷನ್ ಹಾಗೂ ಟೆಕ್ನಿಕಲ್ ಎಜುಕೇಷನ್ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಜುಲೈ 7, 2025ಕ್ಕೆ ಈ ಒಂದು ಅಧಿಸೂಚನೆಯನ್ನು ತರಲಾಗಿದೆ. ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಅಕಾಡೆಮಿಕ್ ಇಯರ್ಗೆ ನಾವೇನ್ ಮಾಡ್ತಾ ಇದ್ದೇವೆ, ಅತಿಥಿ ಉಪನ್ಯಾಸಕರನ್ನ, ಗೆಸ್ಟ್ ಲೆಕ್ಚರರ್ಸ್ ಅಥವಾ ಗೆಸ್ಟ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗಳನ್ನ ನಾವೇನ್ ಮಾಡ್ತಾ ಇದ್ದೇವೆ, ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ ಅಥವಾ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದೇವೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ತುಂಬಾ ಅಭ್ಯರ್ಥಿಗಳು ಏನ್ ಕೇಳ್ತಾ ಇದ್ರಿ, ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ದು okay, what about the engineering ಮತ್ತೆ ಡಿಪ್ಲೊಮೊ ಹಾಗೆ ಏನು ಟೆಕ್ನಿಕಲ್ ಕಾಲೇಜಸ್ ಸ್ಕೂಲ್ಸ್ ಏನಿದಾವೆ ಅಲ್ಲಿ ಯಾವ ರೀತಿ ಯಾವಾಗ ಅಧಿಸೂಚನೆ ಆಗುತ್ತೆ ಅಂತೇಳಿ. ಸೊ ಫೈನಲಿ ಅಧಿಸೂಚನೆ ಆಗಿದೆ. ಸೊ ಯಾರೆಲ್ಲ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಮೇಲೆ PG complete ಮಾಡ್ಕೊಂಡಿದ್ದೀರಾ, ಜೊತೆಗೆ ಇಲ್ಲಿ ಹೇಳ್ತಾ ಇದಾರೆ ನೋಡಿ, AICTE ಅಂತಂದ್ರೇನು, All India Council for Technical Education ಅಂತ ಹೇಳಿ ಕರೀತಾರೆ. I hope ನಿಮಗೆ ಇದು ಗೊತ್ತಿರುತ್ತೆ. ಸೊ ಇದು ನಿಗದಿಪಡಿಸಿದಂತಹ ವಿದ್ಯಾರ್ಹತೆಯನ್ನ ನೀವು ಹೊಂದಿದ್ದೇ ಆಗಿದ್ರೆ, okay, All India Council for Technical Education ಏನು ಮಾರ್ಗಸೂಚಿಗಳನ್ನು ಕೊಟ್ಟಿದೆ, ಪ್ಯಾರಾಮೀಟರ್ಗಳನ್ನು ಕೊಟ್ಟಿದೆ, ಅದು ಕೊಟ್ಟಂತಹ ವಿದ್ಯಾರ್ಹತೆಯನ್ನ ಏನು ನಿಗದಿಪಡಿಸಿದೆ, ಆ ತರ ನಿಮಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಇತ್ತು ಅಂತ ಅನ್ನೋದಾಗಿತ್ತು ಅಂತಂದ್ರೆ ಗವರ್ನಮೆಂಟ್ ಇಂಜಿನಿಯರಿಂಗ್ ಹಾಗೆ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಇನ್ಕ್ಲೂಡಿಂಗ್ ಕಿರಿಯ ತಾಂತ್ರಿಕ ಅಂದ್ರೆ ಈ ಜೂನಿಯರ್ ಟೆಕ್ನಿಕಲ್ ಸ್ಕೂಲ್ಸ್ ಅಂತ ನಾವೇನ್ ಕರಿತೇವೆ, ಅಲ್ಲಿ ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗೆ ಅಧಿಸೂಚನೆಯನ್ನು ಕರೆಯಲಾಗಿದೆ ಆಸ್ಪಿರೆಂಟ್ಸ್. ಬಹಳ ಇಂಪಾರ್ಟೆಂಟ್ ಆಗಿ ಯಾವ ರೀತಿ ಇವರು ಮೆರಿಟ್ ಲಿಸ್ಟ್ ನ ರೆಡಿ ಮಾಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ಅದಕ್ಕಿಂತ ಮುಂಚೆ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಅಪ್ಲಿಕೇಶನ್ ನೋಡಿ ಯಾವ ದಿನಾಂಕದಿಂದ ಯಾವ ದಿನಾಂಕ ಇರುತ್ತೆ, ಆಲ್ರೆಡಿ ಆರಂಭವಾಗಿದೆ 21ನೇ ತಾರೀಕಿನವರೆಗೆ, ಇದೇ ತಿಂಗಳ 21ನೇ ತಾರೀಕುವರೆಗೆ ನಿಮಗೆ ಏನ್ ಮಾಡಕ್ ಸಿಗುತ್ತೆ ಅರ್ಜಿಯನ್ನು ಹಾಕೋದಿಕ್ಕೆ, ಅಥವಾ ಈಗ ಆಲ್ರೆಡಿ ಹಾಕಿದ್ರೆ ಎಡಿಟ್ ಮಾಡೋದಕ್ಕೆ 21 ಜುಲೈನವರೆಗೆ ನಿಮಗೆ ಟೈಮ್ ಇರುತ್ತೆ. ಹಾಗೆ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಕೊನೆಯ ದಿನಾಂಕ 24 ಜುಲೈ 2025. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಮೆರಿಟ್ ಪಟ್ಟಿ ಯಾರ್ಯಾರ್ದು ಎಷ್ಟೆಷ್ಟು ಮೆರಿಟ್ ಇದೆ ಅನ್ನೋದನ್ನ ಯಾವಾಗ ಗೊತ್ತಾಗುತ್ತೆ ನಿಮಗೆ 28 ಜುಲೈಗೆ. ಹಾಗೆ ವರ್ಕ್ ಲೋಡ್ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ವರ್ಕ್ ಲೋಡ್ ಇದೆ, ಎಷ್ಟೆಷ್ಟು ಹವರ್ಸ್ಗಳ ಒಂದು ವರ್ಕ್ ಲೋಡ್ ಇದೆ, ಪ್ರತಿಯೊಂದು ಡೀಟೇಲ್ ಆಗಿ ನಿಮಗೆ ಆ ವೆಬ್ಸೈಟ್ ಅಲ್ಲಿ Department of Collegiate Education Technical Education ಅಲ್ಲಿ ಗೊತ್ತಾಗೋದು ಯಾವಾಗ ನಿಮಗೆ 30 ಜುಲೈಗೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು ಖಾಲಿ ಹುದ್ದೆಗಳು ಜೊತೆಗೆ ಅಭ್ಯರ್ಥಿಗಳ ಅಂತಿಮ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸುವಂತಹ ದಿನಾಂಕ. ಓಕೆ, ಹಾಗೆ ಮೆರಿಟ್ ಪಟ್ಟಿ ಅನ್ವಯ ಸಂಸ್ಥೆಗಳ ಆಯ್ಕೆ ಕೌನ್ಸಿಲಿಂಗ್ ನಡೆಸುವಂತಹ ದಿನಾಂಕ, ಜೊತೆಗೆ ಈ ಒಂದು ಆಯ್ಕೆ ಮಾಡಿಕೊಂಡಂತಹ ಕಾಲೇಜುಗಳಿಗೆ ನೀವು ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸುವಂತಹ ದಿನಾಂಕ. ಎಸ್, ಸೊ ಕೌನ್ಸಿಲಿಂಗ್ ಆರಂಭವಾಗೋದು 31 ಜುಲೈ 2025ರಿಂದ 4/8/2025. ಸೊ ಇದ್ರ ಮಧ್ಯೆ ಏನಾಗುತ್ತೆ, ಕೌನ್ಸಿಲಿಂಗ್ ಆಗೋಗುತ್ತೆ. ಜೊತೆಗೆ ನೀವೇನು ಯಾವ ಸಂಸ್ಥೆಯನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀರಲ್ವಾ, ಅಂತಹ ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನು ಸಹ ಈ ಅಭ್ಯರ್ಥಿ ಇಂತಹ ಕಾಲೇಜ್ ಅಂತ ಹೇಳಿ ಅದು ಯಾವಾಗ ಗೊತ್ತಾಗುತ್ತೆ, 31ರಿಂದ 4ನೇ ತಾರೀಕು ಆಗಸ್ಟ್ನವರೆಗೆ ನಿಮಗೆ ಗೊತ್ತಾಗುತ್ತೆ ನೋಡಿ. I hope ನಿಮಗೆ ಯಾವ್ಯಾವ ಡೇಟಿಗೆ ಏನೇನಿದೆ ಎಲ್ಲ ಗೊತ್ತಾಗಿದೆ, ಡೀಟೇಲ್ ಆಗಿದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಓದ್ಕೊಳ್ಳಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ರೀತಿ ಇವರು ಮೆರಿಟ್ ಲಿಸ್ಟ್ ನ ರೆಡಿ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ನೀವು PG ಅಥವಾ ಡಿಗ್ರಿಯಲ್ಲಿ ಏನು ಗಳಿಸಿರ್ತೀರಲ್ವಾ, ಅದರ ಒಂದು 30% ನ ತೆಗೆದುಕೊಳ್ತಾರೆ. ಅದಕ್ಕೆ 30 ಮಾರ್ಕ್ಸ್ ನ ಕೊಡ್ತಾ ಇದ್ದಾರೆ ಇಂಜಿನಿಯರಿಂಗ್ ಕಾಲೇಜಿಗೆ. ಹಾಗೆ ಪಾಲಿಟೆಕ್ನಿಕಲ್ ಆಗಿದ್ರು ಸಹ ಅಲ್ಲಿನೂ ಸಹ ನಿಮಗೆ 30 ಮಾರ್ಕ್ಸ್ ಅಥವಾ 30 ಪಾಯಿಂಟ್ಗಳನ್ನು ಕೊಡಲಾಗುತ್ತೆ. ಇಲ್ಲಿ ಉದಾಹರಣೆಯನ್ನು ಹೇಳಿದ್ದಾರೆ ನೋಡಿ, 60% ತೆಗೆದುಕೊಂಡ್ರೆ ಅದರ 30%, 30ರಷ್ಟು ಭಾಗ ಅಂತಂದ್ರೆ 18 ಅಂಕಗಳು. ಸೊ 30ಕ್ಕೆ 18 ಆ ತರ ಏನ್ ಮಾಡ್ತಾರೆ, ನಿಮಗೆ ಮಾರ್ಕ್ಸ್ ಅನ್ನು ಅಲಾಟ್ಮೆಂಟ್ ಕೊಡ್ತಾ ಹೋಗ್ತಾರೆ. ಸೊ ಮ್ಯಾಕ್ಸಿಮಮ್ 30 30 ಅಂತ ಹೇಳಿದ್ದಾರೆ ಇಂಜಿನಿಯರಿಂಗ್ ಮತ್ತೆ ಡಿಪ್ಲೊಮೋಗೆ. ಹಾಗೆ ಅಡಿಷನಲ್ ಕ್ವಾಲಿಫಿಕೇಶನ್ ಹೊಂದಿದ್ರೆ M.Tech, ME, ಏನು ಮಾಸ್ಟರ್ಸ್ ಇನ್ ಇಂಜಿನಿಯರಿಂಗ್ ಅಂತ ನಾವೇನು ಕರಿತೇವೆ, ಟೆಕ್ನಾಲಜಿ ಅಂತ ಕರಿತೇವೆ. ಸೊ ಆ ಥರ ಏನಾದರೂ ಕ್ವಾಲಿಫಿಕೇಶನ್ ಹೊಂದಿದ್ರೆ, MPhil ಮಾಡಿಕೊಂಡು ಅಥವಾ ಸೈನ್ಸ್ ಮತ್ತೆ ಈ ಹ್ಯುಮ್ಯಾನಿಟೀಸ್ ವಿಷಯಕ್ಕೆ ಸಂಬಂಧಿಸಿದ್ರೆ, ಎಸ್ಪೆಷಲಿ ಡಿಪ್ಲೊಮೊ ಕಾಲೇಜಿಗೆ ನೀವು ಸೆಲೆಕ್ಷನ್ ಆಗೋದಿದ್ರೆ ಅಲ್ಲಿ 10 ಪಾಯಿಂಟ್ಸ್ ಅನ್ನು ನಿಮಗೆ ಕೊಡಲಾಗುತ್ತೆ. ಒಂದು ವೇಳೆ PhD ಪಡ್ಕೊಂಡಿದ್ರೆ 22, ಹಾಗೆ 22 ಯಾರಿಗೆ ಇಂಜಿನಿಯರಿಂಗಿಗೆ, ಹಾಗೆ 12 ಅಂಕಗಳು ಈ ಡಿಪ್ಲೊಮೊ ಮತ್ತೆ ಟೆಕ್ನಿಕಲ್ ಸ್ಕೂಲ್ಗಳಿಗೆ. ಒಂದ್ ವೇಳೆ ನಿಮಗೆ ಆಲ್ರೆಡಿ ಈ ಇಂಜಿನಿಯರಿಂಗ್ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಕೆಲಸ ಮಾಡಿರೋದು, ಪಾಲಿಟೆಕ್ನಿಕಲ್ ಅಲ್ಲಿ ಕೆಲಸ ಮಾಡಿರೋದು ಅಥವಾ ಟೆಕ್ನಿಕಲ್ ಸ್ಕೂಲ್ಗಳಲ್ಲಿ ಕೆಲಸ ಮಾಡಿರುವಂಥದ್ದು, ಕೇವಲ ಇದು ಸರ್ಕಾರಿಗಳಲ್ಲಿ ಮಾಡಿರ್ಬೇಕಾಗತ್ತೆ. ಸೊ ಅಂತಹ ಟೈಮಲ್ಲಿ ಏನಾಗುತ್ತೆ, ಪ್ರತಿ ವರ್ಷಕ್ಕೆ 3 ಅಂಕಗಳಂತೆ ನಿಮಗೆ 16 ವರ್ಷಗಳಿಗೆ ಮ್ಯಾಕ್ಸಿಮಮ್ 48 ಅಂಕಗಳನ್ನು ಕೊಡ್ತಾರೆ ಬೋತ್ ಇಂಜಿನಿಯರಿಂಗ್ ಮತ್ತೆ ಡಿಪ್ಲೊಮೊ ಸ್ಕೂಲ್ ಮತ್ತೆ ಕಾಲೇಜಸ್ಗಳಿಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಎಸ್, ಸೇವೆ ಅಂಕಗಳನ್ನು ನಿರ್ಧರಿಸಲು ಮಿನಿಮಮ್ 8 ತಿಂಗಳ ಕೆಲಸ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ. 8 ತಿಂಗಳ ಅಥವಾ ಒಂದು ಅಕಾಡೆಮಿಕ್ ಇಯರ್ ನೀವು ಕೆಲಸ ಮಾಡಿರಬೇಕು. ಸೊ ಮ್ಯಾಕ್ಸಿಮಮ್ 100 100 ಆಯ್ತು ಇಲ್ಲಿ, ಇಂಜಿನಿಯರಿಂಗಿಗೆ 100, ಹಾಗೆ ಡಿಪ್ಲೊಮೊಗೆ 100. ಸೊ ಈ ರೀತಿ ಏನ್ ಮಾಡ್ತಾರೆ, ನಿಮ್ಮ ಡಿಪ್ಲೊಮೊ, ನಿಮ್ಮ ಏನು ಎಜುಕೇಶನ್ ಕ್ವಾಲಿಫಿಕೇಶನ್ಸ್, ಹಾಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್, ಹಾಗೆ ಅಡಿಷನಲ್ ಕ್ವಾಲಿಫಿಕೇಶನ್ಸ್ ಏನು PhD, MPhil ಎಲ್ಲ ಕೇಳಿದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸಿಂಹಪಾಲು ಯಾವುದಿಲ್ಲಿ ಅನುಭವ ಈ ಎಕ್ಸ್ಪೀರಿಯನ್ಸ್ ನಲ್ಲಿ ಕೇಳಿದ್ದಾರೆ. ಹಾಗೆ ಯಾರೆಲ್ಲ PWD ಅಭ್ಯರ್ಥಿಗಳಿದಾರ ಅವರಿಗೆ 10 ಮಾರ್ಕ್ಸ್ ಎಕ್ಸ್ಟ್ರಾ ಅಂಕಗಳನ್ನು ನೀಡ್ತೇವೆ ಅಂತ ಹೇಳಿದ್ದಾರೆ. ಸೊ ಗೊತ್ತಾಗಿದೆ ಯಾವ ಯಾವ ಡೇಟಿಗೆ ಏನೆಲ್ಲ ಇರುತ್ತೆ ಅಂತ ಹೇಳಿ ಗೊತ್ತಾಗಿದೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾನೇ ಒಂದು ಸೂಚನೆಗಳನ್ನು ಹೇಳಿದ್ದಾರೆ. ಬಟ್ ನಿಮಗೆ ಏನೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ನಿಮಗೆ ತಿಳಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ ಬಹಳ ಇಂಪಾರ್ಟೆಂಟ್ ಆಗಿ All India Council for Technical Education ನಿಗದಿಪಡಿಸಿರುವಂತಹ ಮಾರ್ಗಸೂಚಿಗಳನ್ವಯ ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ.
ನಾವು ಆಲ್ರೆಡಿ ಹೇಳಿದಾಗೆ ಯಾವ ಥರ GFGC government first grade ಕಾಲೇಜಲ್ಲಿ ನೀವು ಸೆಲೆಕ್ಷನ್ ಆಗಬೇಕು ಅಂತಂದ್ರೆ UGC ಹೇಳಿದಂತಹ ಮಾನ್ಯತೆಯನ್ನು, ಅಂದರೆ ಆ ಒಂದು ಎಜುಕೇಷನ್ ಕ್ವಾಲಿಫಿಕೇಶನ್ಸ್ಗಳನ್ನು ನೀವು ಹೊಂದಿರಬೇಕು. ಸೇಮ್ ಅದೇ ಥರ ನೀವು ಇಂಜಿನಿಯರಿಂಗ್ ಮತ್ತು ಡಿಪ್ಲೊಮಾಗೆ ಪಾಠ ಮಾಡ್ತಾ ಇದ್ದೀರಾ ಅಂತಂದ್ರೆ All India Council for Technical Education AICTE ಅಂತ ನಾವೇನು ಕರಿತೇವೆ, ಅವರು ಹೇಳಿದಂತಹ ಕ್ವಾಲಿಫಿಕೇಶನ್ಸ್ಗಳನ್ನೇ ನೀವು ಹೊಂದಿರಬೇಕಾಗುತ್ತೆ. ನಿಮಗೆ ಕನ್ಫ್ಯೂಷನ್ ಇತ್ತು ಅಂತಂದ್ರೆ ಏನು ಮಾಡಿ, ಅಫಿಷಿಯಲ್ ವೆಬ್ಸೈಟಿಗೆ ವಿಸಿಟ್ ಮಾಡಿ, ಡಿಪ್ಲೊಮೊ ಈ Department of College Education Technical Education ಅಂತ ಕ್ಲಿಕ್ ಮಾಡಿಕೊಂಡು ಗೂಗಲಲ್ಲಿ ಆ ವೆಬ್ಸೈಟಿಗೆ ಹೋಗಿ ಅಲ್ಲಿ ನೀಟಾಗಿ NICTE ಏನೇನು ಹೇಳಿದ್ದಾರೆ ಎಲ್ಲವೂ ನಿಮಗೆ ಅಲ್ಲಿ ನೋಡೋಕ್ಕೆ ಸಿಗುತ್ತೆ. ಹಾಗೆ 2024-25ನೇ ಸಾಲಿಗೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿಗಳು ಏನು ಮಾಡಿ, ಗೆಸ್ಟ್ ಫ್ಯಾಕಲ್ಟಿ ID ಅನ್ನು ಬಳಸ್ಕೊಂಡು ಎಸ್ ನೀವೇನು ಮಾಡಬೇಕಾಗತ್ತೆ, ಹತ್ತಿರದ ಪ್ರಿನ್ಸಿಪಲ್ ಏನಿರ್ತಾರೆ ಸರ್ಕಾರಿ ಇಂಜಿನಿಯರಿಂಗ್ ಅಥವಾ ಡಿಪ್ಲೊಮೊ ಕಾಲೇಜಸ್ ಅವರುಗಳ ಮೂಲಕ ಅಪ್ಡೇಟ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹೊಸದಾಗಿ ಅರ್ಜಿ ಸಲ್ಲಿಸುವ ಅತಿಥಿ ಉಪನ್ಯಾಸಕರ ಆಕಾಂಕ್ಷಿಗಳು ನಾವು ಆಲ್ರೆಡಿ ಹೇಳಿದ ಹಾಗೆ ಹತ್ತಿರದ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಅಥವಾ ಪಾಲಿಟೆಕ್ನಿಕಲ್ ಅಥವಾ ಕಿರಿಯ ಟೆಕ್ನಿಕಲ್ ಸ್ಕೂಲ್ಗೆ ಹೋಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳು ಒಂದು ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಹೋಗಿ ಅಲ್ಲಿನ ಪ್ರಿನ್ಸಿಪಲ್ಗಳ ಮೂಲಕನೇ ಅರ್ಜಿ ಸಲ್ಲಿಸೋದಕ್ಕೂ ಆ ಥರನೂ ಅವಕಾಶವನ್ನು ಕೊಟ್ಟಿದ್ದಾರೆ, ಇನ್ ಕೇಸ್ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸ್ಟೇಟ್ ವೈಸ್ ಮೆರಿಟ್ ಲಿಸ್ಟ್ನ ರೆಡಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಯಾರ್ಯಾರ್ದು ಮೆರಿಟಲ್ಲಿ ಹೆಸರು ಬರುತ್ತೆ ಅಥವಾ ನಂಬರ್ ಬರುತ್ತೆ, ಆನ್ಲೈನ್ ಮೂಲಕ ಕೌನ್ಸಿಲಿಂಗ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ ಮೇಲೆ ಕೊಟ್ಟಿರುವ ಡೇಟ್ಗಳಲ್ಲಿ. ಹಾಗೆ ಏನು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ಇದ್ದೀರಾ, ವಿದ್ಯಾರ್ಥಿಗಳು, ಸೊ ನಿಮಗೆ ನಿಮ್ಮ ಪೋಸ್ಟ್ ಏನು ಲೋಕಲ್ ಪೋಸ್ಟ್ಗಳು ಇರ್ತವೆ, ಸೊ ನಿಮ್ಮ ಒಂದು ಸ್ಥಳೀಯ ಅಭ್ಯರ್ಥಿಗಳಿಂದಲೇ ತುಂಬಿಕೊಳ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನೋಡಿ, ಗೌರವಧನ ಏನ್ ಮಾಡಿದ್ದಾರೆ, ಇವರು ಒಂದು ಆರ್ಡರ್ ಹಾಕಿದ್ದಾರೆ, ಆ ಆರ್ಡರ್ನ ಪ್ರಕಾರ ನಿಮಗೆ ಗೌರವಧನ ಪಾವತಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಇವರ ವೆಬ್ಸೈಟ್ಗೆ ನಾವು ವಿಸಿಟ್ ಮಾಡಿದ್ವಿ ನೋಡಿ, ಈ ರೀತಿ ಇದೆ. ಇಂಜಿನಿಯರಿಂಗ್ ಕಾಲೇಜಿಗೆ ನೀವು ಲೆಕ್ಚರರ್ ಆಗೋದಕ್ಕೆ ಹೋದ್ರೆ ಮಾಸಿಕ 15,000 ರೂಪಾಯಿ ಕೊಡ್ತಾರೆ. ಅದರ ಜೊತೆಗೆ ಡಿಪ್ಲೊಮೊ ಕಾಲೇಜಸ್ಗೆ ನೀವು ಹೋಗೋದಾದ್ರೆ 12,500 ರುಪೀಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಅದರ ಜೊತೆಗೆ ರೀಸೆಂಟ್ ಆಗಿ ಒಂದು ಆರ್ಡರ್ನ ಹಾಕಿರ್ತಾರೆ. ಯಾವಾಗ ಇದು ನೋಡಿ 2024 ಏನು ಮಾರ್ಚ್ ತಿಂಗಳ ಇದೆ, ಅವಾಗ ಒಂದು ಆರ್ಡರ್ನ ಹಾಕಿರ್ತಾರೆ. ಆರ್ಡರ್ನ ಹಾಕಿ ಈ ಒಂದು ಗೌರವಧನವನ್ನು ಈ ರೀತಿ ಹೆಚ್ಚಳ ಮಾಡಿರ್ತಾರೆ ನೋಡಿ. 5 ವರ್ಷಕ್ಕಿಂತ ಕಡಿಮೆ ಇತ್ತು ಅಂತಂದ್ರೆ 5,000 ರೂಪಾಯಿ ಮೇಲೆ ಹೇಳಿದಂಥ ಸ್ಯಾಲ್ರಿಗೆ ಆ್ಯಡ್ ಆನ್ ಆಗಿ, ಹಾಗೆ 5 ವರ್ಷದಿಂದ 10 ವರ್ಷ ಇತ್ತು ಅಂತಂದ್ರೆ 6,000 ರೂಪಾಯಿ, ಈ ರೀತಿ ಏನ್ ಮಾಡ್ತಾರೆ ಒಂದು ಸ್ಯಾಲರಿಯನ್ನ ನಿಮಗೆ ನೋಡೋಕೆ ಸಿಗುತ್ತೆ. ಈ ಡೀಟೇಲ್ ಆಗಿರುವ PDF ತುಂಬಾ ಇದೆ, ಇದರಲ್ಲಿ ಓದ್ಕೊಳ್ಳೋದಕ್ಕೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ, ಟೆಲಿಗ್ರಾಮಲ್ಲಿ ಓದ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಗೊತ್ತಾಯ್ತು ನಿಮಗೆ ಸ್ಯಾಲರಿಯನ್ನ ಯಾವ ರೀತಿ ಇವರು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಎಸ್, ಇಲ್ಲಿದೆ ನೋಡಿ, ಆಯ್ತಾ. 5 ವರ್ಷಕ್ಕಿಂತ ಕಡಿಮೆ ಇದ್ರೆ ಪ್ಲಸ್ 5,000 ರೂಪಾಯಿ, 5ರಿಂದ 10 ವರ್ಷ ಇದ್ರೆ ಪ್ಲಸ್ 6,000 ರೂಪಾಯಿ, 10ರಿಂದ 15 ವರ್ಷ ಇದ್ರೆ 7,000, ಹಾಗೆ 15 ವರ್ಷ ಮೇಲ್ಪಟ್ಟಿದ್ರೆ 8,000 ಈ ಸ್ಯಾಲರಿಗೆ ಹೊಂದಿಕೊಂಡು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಸೇವಾ ಅನುಭವದ ವಿವರಗಳನ್ನ ನೀವು ಪ್ರಿನ್ಸಿಪಲ್ ಇಂದ ಪಡ್ಕೊಳ್ಬೇಕಾಗತ್ತೆ. ಇಲ್ಲಿ ಲಾಸ್ಟಿಗೆ ಒಂದು ಅವರು ಫಾರ್ಮ್ನ ಕೊಟ್ಟಿದ್ದಾರೆ, ಆ ಫಾರ್ಮ್ನ ಫಿಲ್ ಮಾಡಿಕೊಂಡು ನೀವೇನ್ ಮಾಡಬೇಕು, ಅರ್ಜಿಯನ್ನು ಸಲ್ಲಿಸುವಾಗ ಅಲ್ಲಿ ನಮೂದಿಸಬೇಕಾಗತ್ತೆ. ಹಾಗೆ ಕೌನ್ಸಿಲಿಂಗ್ ಅಲ್ಲಿ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ ಆನ್ಲೈನ್ ಅಲ್ಲಿ.
ಒಂದು ವಿಷಯಕ್ಕೆ ಒಂದೇ ಅರ್ಜಿಯನ್ನು ಹಾಕಬೇಕು. ಜೊತೆಗೆ ನಿಮಗೆ ಅಡಿಷನಲ್ ಕ್ವಾಲಿಫಿಕೇಶನ್ ಇತ್ತು ಅನ್ನೋದಾದ್ರೆ ಇಂಜಿನಿಯರಿಂಗ್ ಅಥವಾ ಪಾಲಿಟೆಕ್ನಿಕಲ್ ಹಾಗೂ ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕ ಅರ್ಜಿಯನ್ನು ಸಲ್ಲಿಸಲು ಸೂಚಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ಅರ್ಜಿಯನ್ನು ಹಾಕಿದ್ರೆ ಅಂತಹ ಅಭ್ಯರ್ಥಿಗಳು ಒಂದು ಅರ್ಜಿಯನ್ನು ಮಾತ್ರ ಪರಿಗಣಿಸ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕೇಳ್ತಾ ಇರ್ತೀರಾ, ಪ್ರೈವೇಟ್ ಅಲ್ಲಿ ಮಾಡಿದ್ರೆ ನಡೆಯುತ್ತಾ ಅಂತೇಳಿ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ ಸರ್ಕಾರಿ ಇಂಜಿನಿಯರಿಂಗ್ ಮತ್ತೆ ಪಾಲಿಟೆಕ್ನಿಕಲ್ ಸರ್ಕಾರಿಗಳಲ್ಲಿ ಮಾಡಿರೋದು ಮಾತ್ರ ಪರಿಗಣಿಸ್ತೇವೆ ಅಂತ ಹೇಳಿದ್ದಾರೆ. ಓಕೆ ಆಸ್ಪಿರೆಂಟ್ಸ್, ಇಷ್ಟೆಲ್ಲ ಇದೆ ಡೀಟೇಲ್ ಆಗಿ. ಓಕೆ, ಹಾಗೆ ಯಾರೆಲ್ಲ ವಿಮೆನ್ ಅಭ್ಯರ್ಥಿಗಳಿದ್ದೀರಾ, ಮಹಿಳಾ ಅಭ್ಯರ್ಥಿಗಳು, ಸೊ ಒಂದ್ ವೇಳೆ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳಾ ಅತಿಥಿ ಉಪನ್ಯಾಸಕರಿಗೆ ಗರಿಷ್ಠ 6 ತಿಂಗಳ ಕಾಲಾವಧಿಗೆ ಗೌರವಧನ ರಹಿತ, ವಿತೌಟ್ ಹಾನರೇರಿಯಂ, ವಿತೌಟ್ ಸ್ಯಾಲರಿ ನಿಮಗೆ ಮೆಟರ್ನಿಟಿ ಲೀವ್ ಅನ್ನ ಕೊಡಲಾಗುತ್ತೆ. 6 ತಿಂಗಳ ಮ್ಯಾಕ್ಸಿಮಮ್ ಕೊಡಲಾಗುತ್ತೆ. ನಿಮ್ದು ಏನು ಆ ಒಂದು 6 ತಿಂಗಳ ಏನು ಮುಗಿಯುತ್ತೆ ಪೀರಿಯಡ್, ಆ ಒಂದು ಪೀರಿಯಡ್ ಮುಗಿಸ್ಕೊಂಡು ನೀವು ಮತ್ತೆ ಅದೇ ಕಾಲೇಜಿಗೆ ಸೇರ್ಕೋಬಹುದು ಅಂತ ಹೇಳಿದ್ದಾರೆ. ಬಟ್ ನೀವೇನು 6 ತಿಂಗಳ ರಜೆಯನ್ನು ತೆಗೆದುಕೊಂಡಿರ್ತೀರ, ಆ ಟೈಮಲ್ಲಿ ನಿಮ್ಮನ್ನ ಕೆಲಸದಿಂದ ಏನು ವಜಾ ಮಾಡೋದಿಲ್ಲ ಅಥವಾ ತೆಗೆದು ಹಾಕೋದಿಲ್ಲ, ಮತ್ತೆ ವಾಪಸ್ ಸೇರ್ಕೊಳ್ಳೋದಕ್ಕೆ ನಿಮಗೆ ಏನಿರುತ್ತೆ ಅವಕಾಶ ಇರುತ್ತೆ. ಬಟ್ ಆ ಟೈಮಲ್ಲಿ ನಿಮಗೆ ಸ್ಯಾಲರಿಯನ್ನು ಕೊಡಲಾಗೋದಿಲ್ಲ ಅಂತ ಹೇಳಿದ್ದಾರೆ. ಓಕೆ ಆಸ್ಪಿರೆಂಟ್ಸ್, ಹಾಗೆ ಏನೇ ಅಪ್ಡೇಟ್ ಇತ್ತು ಅಂತಂದ್ರೆ ನಾವು ಆಲ್ರೆಡಿ ಹೇಳಿದ ಹಾಗೆ departmentoftechnicaleducation.karnataka.gov ಅಂತೇನಿದೆ ಈ ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ನಾಳೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇರುವಾಗ ಬಯೋಮೆಟ್ರಿಕ್ ಸಿಸ್ಟಮ್ ಇರುತ್ತೆ ಅಟೆಂಡೆನ್ಸಿಗೆ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಆಗಿತ್ತು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು. ಹಾಗೆ ಸೇವಾ ಪ್ರಮಾಣ ಪತ್ರ ಇದೆ ಪೇಜ್ ನಂಬರ್ 7ರಲ್ಲಿ ನೋಡ್ಕೊಳ್ಳಿ. ಈ ಡೀಟೇಲ್ ಆಗಿರುವಂತಹ PDF ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಸೊ ಸದ್ಯಕ್ಕೆ ಯಾರದೆಲ್ಲ ಈ ಒಂದು ಟೆಕ್ನಿಕಲ್ ಎಜುಕೇಶನ್ ಅಲ್ಲಿ ಮಾಸ್ಟರ್ಸ್ ಅನ್ನ ಮಾಡ್ಕೊಂಡಿದ್ದೀರಾ, AICTE ಅಂದ್ರೆ ಏನಂತ ಗೊತ್ತಿರುತ್ತೆ ನಿಮಗೆ. ಸೊ ಅವರು ಹೇಳಿದಂತಹ ಮಾರ್ಗಸೂಚಿಗಳ ಅನ್ವಯ ನಿಮಗೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ಈ ಒಂದು ಆಪರ್ಚುನಿಟಿಯನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆ ಯೂಸ್ ಮಾಡ್ಕೋಬೇಕು ಅಂತ ಹೇಳಿ ನೋಡೋದಾದ್ರೆ, ಮುಂದೆ ಏನು ವಿಶ್ವವಿದ್ಯಾಲಯಗಳಲ್ಲಿ ನೇಮಕಾತಿಗಳೆಲ್ಲ ಬರ್ತಾವಲ್ವಾ, ಎಸ್, ಸೊ ಅವಾಗ ನಿಮ್ಮ ಅನುಭವವನ್ನ ಈ ಎಕ್ಸ್ಪೀರಿಯನ್ಸ್ ಅನ್ನ ಬಹಳ ವೇಟೇಜ್ ಆಗಿ ತೆಗೆದುಕೊಳ್ತಾರೆ. ಯಾವಾಗ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸೆಲೆಕ್ಷನ್ ನಡೆಯುತ್ತಲ್ವಾ ಅವಾಗ ಗವರ್ನಮೆಂಟ್ ಕಾಲೇಜ್ಗಳಲ್ಲಿ ವರ್ಕ್ ಮಾಡಿದ್ರೆ ಮಾತ್ರ ಅಂತಹ ಒಂದು ಎಕ್ಸ್ಪೀರಿಯನ್ಸ್ ನ ತೆಗೆದುಕೊಳ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಜೂನಿಯರ್ ಅಭ್ಯರ್ಥಿಗಳಿದ್ದಾರೆ, ಕಿರಿಯರ್ ಇದ್ದಾರ, so use this opportunity. So ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಎಲ್ಲ PDFಗಳು ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. I wish you all the best. God bless you all.